ಈ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ನಮ್ಮ ಎಲ್ಲಾ ನೆಚ್ಚಿನ ಹಿರಿಯ ರಂಗಭೂಮಿ ಕಲಾವಿದರು, ಅದರಲ್ಲೂ ಇವತ್ತು ನನ್ನ ಜೊತೆಯಲ್ಲಿ ಅಂದ್ರೇನು ಅವರ ಜೊತೆಯಲ್ಲಿ ನಾನು ಯಾವ ರಾಜ್ಯೋತ್ಸವ ಪ್ರಶಸ್ತಿಯ ಭಾಜನರಾದಂಥ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಭಾಜನರಾದಂಥ ನಮ್ಮ ಕೆರೆಹಳ್ಳಿ ದೊರೆಸ್ವಾಮಿಯವರು ಈ ಗ್ರಾಮಕ್ಕೆ ಸುಮಾರು ಮೂವತ್ತು ವರ್ಷಗಳಿಂದ ಪರಿಚಿತರು.
ಹೌದೌದು.
ಅವರು ಹುದ್ದೆಯಲ್ಲಿದ್ದಾಗಲೂ ಕೂಡ ಈ ಒಂದು ಪ್ರತಿಯೊಂದು ಬೀದಿ, ಪ್ರತಿಯೊಂದು ಮನೆ ಮನೆತನದವ್ರಿಗೂ ಕೂಡ ಗೊತ್ತಿರುವಂತ ವ್ಯಕ್ತಿಗಳು.
ಅವರು ನಾಟಕ ಆಡೇ ಮಹದೇಶ್ವರನ ದೇವಸ್ಥಾನ ಉದ್ಭವ ಆದದ್ದು.
ಈ ನಾಟಕದಿಂದ ಈ ಮಹದೇಶ್ವರ ದೇವಸ್ಥಾನ ಉದ್ಭವ ಆಯಿತು.
ಮಹದೇಶ್ವರ.
ಜೊತೆಗೆ ನಾವೊಂದ್ಸಲ ಕಥೆಯಲ್ಲಿ ಹೇಳಿದ್ದೆ, ಎಲ್ಲಾ ದೇವಾಲಯಗಳು ಇದೆ ಈ ಊರಿನಲ್ಲಿ, ಮಹದೇಶ್ವರನ ದೇವಾಲಯ ಇಲ್ಲ ಅಂತ. ಮಹದೇಶ್ವರನ ಬೆಟ್ಟದಂತ ಒಂದು ದೇವಾಲಯ ನಿರ್ಮಾಣ ಆಗೋಯ್ತು. ನಾಟಕದಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವರನ್ನ ಮುಂದಿಟ್ಟುಕೊಂಡು ಇವತ್ತು ಈ ಗ್ರಾಮ ಅವ್ರನ್ನ ಬಹಳ ಚೆನ್ನಾಗಿ ಗೌರವಿಸುತ್ತೆ. ಇವತ್ತು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ರಾಜ್ಯೋತ್ಸವ ಪ್ರಶಸ್ತಿ ನಮ್ಮ ಮೈಸೂರು ಜಿಲ್ಲೆಗೆ ಬಂದಿದೆ ಅಂದ್ರೆ ಅದು ಸಾರ್ಥಕವಾಯಿತು ಅಂತ ನಾನು ಚಪ್ಪಾಳೆ ಹೊಡಿತೇನೆ. ಯಾಕೆಂದ್ರೆ ಅದು ಒಳ್ಳೆ ವ್ಯಕ್ತಿಗೆ ಗೌರವಿಸಿ ಇವತ್ತು ಈ ವರ್ಷ ಕೊಟ್ಟಿದ್ದಾರೆ. ಈ ವರ್ಷ ನೂರಾರು ಕಡೆ ಸನ್ಮಾನ ಆಗಿದೆ ಅವರಿಗೆ. ಇನ್ನು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದ್ಬಿಟ್ರೆ ಒಂದು ತಿಂಗಳು ಎರಡು ತಿಂಗಳು ಊರ್ಲೇ ಇರಕ್ಕಾಗಲ್ಲ ಅವರು. ಅಷ್ಟೊಂದು ಪ್ರಶಸ್ತಿಗಳ ಸರಮಾಲೆ ದಿನ ಬೆಳಗಾಯ್ತು ನಾವು ನೋಡ್ತಾನೆ ಇದೀವಿ. ದಿನ ಬೆಳಗಾಯ್ತು ಅಂದ್ರೆ ನಾವು ಅವರ ವಿಚಾರ ಬಗ್ಗೆ ಕೇಳ್ತಾ ಇದ್ದೀವಿ. ಎಲ್ಲಾ ಜಗದ್ಗುರುಗಳು, ಎಲ್ಲಾ ಮಠಾಧೀಶ್ವರರು, ಎಲ್ಲಾ ಕ್ಷೇತ್ರದ ರಾಜಕೀಯದವರು ಮತ್ತು ಎಲ್ಲಾ ಕ್ಷೇತ್ರದ ಪದವೀಧರರು ಕೂಡ, ಅದರಲ್ಲೂ ಪೊಲೀಸ್ ಇಲಾಖೆಯವರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಅವರಿಗೆ ಗೌರವವನ್ನು ಸಮರ್ಪಿಸಿದ್ದಾರೆ. ನನಗೆಷ್ಟು ಸಂತೋಷ ಆಯಿತು ಅಂದ್ರೆ ರಾಜ್ಯೋತ್ಸವ ಪ್ರಶಸ್ತಿ ಮೈಸೂರಿನಲ್ಲಿ ಈ ವರ್ಷ ಅವರಿಗೆ ದೊರೆತದ್ದು ನಿಜವಾಗ್ಲೂ ಕೂಡ ಸಾರ್ಥಕವಾಯಿತು ಅಂತ ಈ ವೇದಿಕೆ ಮೇಲೆ ನಾನು ಹೇಳ್ತೇನೆ. ಅಂತ ವ್ಯಕ್ತಿಗಳಿಗೆ ಸಲ್ಲಬೇಕು. ಯಾತಕ್ಕೋ ಬೇಡದವನಿಗೆ ರಾಜ್ ಪ್ರಶಸ್ತಿ ಕೊಡೋದಲ್ಲ, ನಾಲ್ಕು ಜನ ಇಂಥವ್ರು ಕೊಟ್ಟದ್ದು ಸರಿ ಎಂಬತಕ್ಕಂಥ ಮಾತು ಬರಬೇಕು. ಕೆಲವರು ಆಗದೆ ಇದ್ದವರು ಆಗಲ್ಲ ಅಂತಾರೆ ಬಿಡಿ, ಅದು ಬಿಟ್ಟಾಕಿ. ಆದರೆ ಇವತ್ತು ಅವರಿಗೆ ಒಂದು ತಿಂಗಳಿಂದಲೂ ಕೂಡ ಬಿಡುವಿಲ್ಲದ ಒಂದು ಸನ್ಮಾನಗಳು ನಡೀತಾ ಇದೆ. ಎಷ್ಟು ವರ್ಷಗಳಿಂದ ಆಗ್ಬೇಕಾಗಿತ್ತು ಅದೆಲ್ಲ ಬರೋ ಒಂದು ತಿಂಗಳಲ್ಲೇ ಆಗ್ಬಿಟ್ಟಿದೆ. ಇಂತಹ ಒಂದು ಗೌರವಾನ್ವಿತ ವ್ಯಕ್ತಿಗಳು ಇವತ್ತು ನಮ್ಮ ಪಡವಾರಹಳ್ಳಿಯ ಹನುಮಂತ ದೇವಸ್ಥಾನದ ಮುಂಭಾಗದಲ್ಲಿ ಇವತ್ತು ಹನುಮ ಜಯಂತಿಯ ಕಾರ್ಯಕ್ರಮದಲ್ಲಿ ಅವರಿಗೆ ಸನ್ಮಾನ, ಜೊತೆಗೆ ಎಲ್ಲಾ ಕಲಾವಿದರು ಕೂಡ ಒಂದೊಂದು ಹಾಡನ್ನು ಹಾಡೋದ್ರ ಜೊತೆಗೆ ಇವತ್ತು ಆ ಒಂದು ಗರ್ಜನೆ ನಾವ್ಯಾರು ಮಾಡಕ್ಕಾಗಲ್ಲ. ರಾಜ್ಕುಮಾರ್ ಅವ್ರು ಹೇಗೆ ಮೀಸಲು ಹಾಗೆ ಹಿರಣ್ಯಾಕ್ಷಕ್ಕೆ ಅವರೇ ಮೀಸಲು, ಇನ್ಯಾರೂ ಇಲ್ಲ ಅಂತ ನಾನು ಚಪ್ಪಾಳೆ ಹೊಡಿತೇನೆ. ಯಾಕೆಂದ್ರೆ ನಾವೆಲ್ಲ ಮಾಡ್ಬೋದು ಪಾತ್ರನ, ನಿಜ ನಾನು ಮಾಡಿದ್ದೀನಿ. ಆದ್ರೆ ಆ ಪಾತ್ರಕ್ಕೆ ಒಂದು ಶಕ್ತಿಯನ್ನು ತುಂಬತಕ್ಕಂಥದ್ದು ಇದೆಯಲ್ಲ, ಅದ್ಯಾರು ಮಾಡೋಕ್ಕಾಗಲ್ಲ. ಅದನ್ನ ಅವರವರಿಗೆ ಅಂತ ಒಂದೊಂದು ರೀತಿಯಲ್ಲಿ ಒಂದೊಂದು ಶಕ್ತಿಯನ್ನ ಭಗವಂತ ಕೊಟ್ಬಿಟ್ಟಿರ್ತಾನೆ. ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯೈರಾಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಅನೇಕ ಕಲಾವಿದರನ್ನು ಬೆಳೆಸುವಂತ ಮಹಾನುಭಾವರು, ಅನೇಕ ಡ್ರಾಮಾ ಮಾಸ್ಟರ್ಗಳಿಗೆ ಜೀವನಕ್ಕೆ ದಾರಿಯಾಗಿರ್ತಕ್ಕಂಥವ್ರು ನನಗೆ ಗೊತ್ತಿದ್ದ ಮಟ್ಟಿಗೆ ಅಂತವ್ರಿಗೆಲ್ಲರೂ ಅನೇಕ ಜನ ಡ್ರಾಮಾ ಮಾಸ್ಟರ್ಗಳಿಗೆ ಬೆಳ್ಳಿ ಕಿರೀಟ, ಅನೇಕ ರೀತಿಯ ಗೌರವ ಪ್ರಶಸ್ತಿಯನ್ನು ಅವರು ತಂದು ಕೊಟ್ಟಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, ಅನೇಕ ಜನರಿಗೆ. ಅದು ನನಗೆ ಗೊತ್ತಿರೋ ವಿಚಾರ. ಅಂತವರ ಒಂದು ಜೀವನ ಚೆನ್ನಾಗಿರ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹನುಮಂತನಲ್ಲಿ ಭಕ್ತಿಯಿಂದ ಬೇಡ್ತಾ, ಜೊತೆಗೆ ನಮ್ಮ ಈ ಗ್ರಾಮದ ಎಲ್ಲಾ ಕಲಾಭಿಮಾನಿಗಳಿಗೂ ಕೂಡ ಭಕ್ತಿ ನಮನಗಳನ್ನು ಸಲ್ಲಿಸ್ತಾ, ಇವತ್ತು ಈ ವೇದಿಕೆ ಮತ್ತೆ ಲಕ್ಷ್ಮೀ ದೇವಮ್ಮ ಧ್ವನಿವರ್ಧಕ ನಮ್ಮ ದೇವರಾಜಣ್ಣನವರು ಬಹಳ ಅದ್ಭುತ, ಮಾತಾಡಂಗೆ ಇಲ್ಲ. ನಾವು ಕಲಾವಿದರಿಗೆ ಎಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ಧ್ವನಿ ಬೆಳಕು ಚೆನ್ನಾಗಿದ್ರೆ, ಜೀವನದಲ್ಲಿ ಧ್ವನಿ ಮತ್ತು ಬೆಳಕು ಎರಡು ಚೆನ್ನಾಗಿದ್ರೇನೆ ಜೀವನ. ಅವೆರಡನ್ನೂ ಅಚ್ಚುಕಟ್ಟಾಗಿ ಕೊಡೋರು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಸರಾದಂತ ಲಕ್ಷ್ಮೀ ದೇವಮ್ಮ ಯಾವ ಧ್ವನಿ ಮತ್ತು ಬೆಳಕಿನ ವ್ಯವಸ್ಥೆ, ನಟರಾಜಣ್ಣನವರ ವೇದಿಕೆ, ಪ್ರತಿ ವರ್ಷ ನಟರಾಜ್ ಅವರ ವೇದಿಕೆ, ಇದೆಲ್ಲವೂ ಕೂಡ ಐವತ್ತೆಂಟು ವರ್ಷಗಳನ್ನು ಪೂರೈಸಿದೆ ಅಂದ್ರೆ ಒಂದು ಚಪ್ಪಾಳೆ ಹೊಡೆದು.
ತೇಜು ನಟರಾಜಣ್ಣ.
ನಮ್ಮ ಮೈಸೂರಿನಲ್ಲಿ ಐವತ್ತೆಂಟು ವರ್ಷದ ಹನುಮ ಜಯಂತಿ ನಿಲ್ಲದೆ ಮಾಡ್ಕೊ ಬರ್ತಾ ಇದ್ದಾರೆ ಅಂದ್ರೆ ಅದು ಪಡವಾರಹಳ್ಳಿಯ ಪವಿತ್ರವಾದ ಕ್ಷೇತ್ರದಲ್ಲಿ ನಮಗೆ ನಿಮಗೆಲ್ಲರಿಗೂ ಆ ಭಗವಂತ ಇಷ್ಟಾರ್ಥ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಮಾದೇಶ್ವರನ ಕೊನೆಯ ಭಾಗದ ಕಥೆ ಬರೋಣ. ಯಾವ ಪವಿತ್ರರಾಗಿರ್ತಕ್ಕಂಥ ಮಾಯ್ಕಾರ ಮಾದೇಶ್ವರರು ಕುತ್ತೂರು ಬೆಟ್ಟದಲ್ಲಿ ಗೊದ್ದೆಗೋಸರುಗಳನ್ನು ಚಚ್ಚಿ ಹೂ ಮಾಡಿ ಕೊನೆಗೆ.